ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಿಮಗೆ ಒಂದು ಅದ್ಭುತವಾದ ಅಂತ ನಿಮಗೆ ಒಂದು ಲಕ್ಷ್ಮೀ ನಾರಾಯಣನಿಗೆ ಯಾವ ರೀತಿಯಾಗಿ ನವರಾತ್ರಿಯಲ್ಲಿ ನಾವು ಪೂಜೆನ ಆರಾಧನೆ ಮಾಡಿಕೊಂಡು ಲಕ್ಷ್ಮೀ ನಾರಾಯಣನ ಕೃಪೆಗೆ ಪಾತ್ರರಾಗಬೇಕು ಅನ್ನೋದಕ್ಕೆ ನಿಮಗೊಂದು ವಿಧಾನಗಳಲ್ಲಿ ಹೇಳ್ತಿದ್ದೀನಿ. ನಿಮಗೆ ವಿಧಾನ ನೀವು ನೋಡಿರ್ತೀರ, ಆದ್ರೂ ವಿಧಾನಗಳಲ್ಲಿ ತಿಳ್ಕೊಂಡು ನಾವು ಮಾಡಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಲಕ್ಷ್ಮಿಗೆ ಇದು ಕವಡೆ ಹಾಕಿದ್ರೆ ಒಳ್ಳೆಯದು ಅಂತೆಲ್ಲ ಒಂದು ಪ್ಲೇಟಲ್ಲಿ ಹಾಕಿ ಒಂದೊಂದು ಪ ಒಂದೊಂದು ಬರ ಬಟ್ಲಲ್ಲಿ ಹಾಕಿ ಇಡ್ತಾರೆ. ಅದಕ್ಕೆ ಅದಕ್ಕೆ ಒಂದು ನೀವು ಇಕ್ಕಿದಾಗ ಅದಕ್ಕೇನು ಫಲ ಅಂತ ಒಂದು ಕೇಳ್ಕೊಬೇಕಲ್ವಾ. ಒಂದು ವಸ್ತು ಇರುತ್ತೆ, ಆ ವಸ್ತುನ ನೀವು ಅದನ್ನು ಒಂದು ಬೆಲ್ಲ ಇರುತ್ತೆ, ಬೆಲ್ಲನ ಹಂಗೆ ಇಕ್ಕಿದ್ರೆ ಅದು ಬೆಲ್ಲವಾಗುತ್ತೆ, ಪಾಯಸ ಮಾಡಿದ್ರೆ ಪಾಯಸ ಆಗುತ್ತೆ, ಒಬ್ಬಟ್ಟು ಮಾಡಿದ್ರೆ ಒಬ್ಬಟ್ಟಾಗುತ್ತೆ, ಇನ್ನು ವಿಧ ವಿಧಾನದಲ್ಲಿ ತಿಂಡಿಗಳಾಗುತ್ತಲ್ವ. ಅದೇ ರೀತಿಯಾದಂಥ ನಾವು ನಾವು ಇದನ್ನಿಟ್ಟು ಸುಮ್ಮನೆ ಇಟ್ಕೊಂಡ್ರೆ ಏನೂ ಅದಕ್ಕೆ ನಮಗೆ ಪ್ರಯೋಜನ ಇಲ್ಲ. ನಾವು ಅದರಲ್ಲಿ ತಂತ್ರ ಮಾಡ್ಕೋಬೇಕು, ಇದನ್ನು ಹೆಂಗೆ ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ನಾವು ತಿಳ್ಕೋಬೇಕು. ನಾವು ಹೇಳ್ದಂಥ ಕೆಲಸ ಮಾಡುತ್ತೆ ಕವಡೆ, ಲಕ್ಷ್ಮೀ ಕವಡೆ, ಈ ಮಹಾಲಕ್ಷ್ಮಿ ಕವಡೆ ಎಲ್ಲ ಇವು ನ ಸಮುದ್ರಗಳಲ್ಲಿ ಸಿಗೋವಂಥ ವಸ್ತುಗಳು. ಸಮುದ್ರದಲ್ಲೇ ಮಹಾಲಕ್ಷ್ಮಿ ಆ ತಾಯಿ ಜನಿಸಿದ್ದು, ಆ ಸಮುದ್ರ ರಾಜನ ಮಗಳು ಲಕ್ಷ್ಮಿ ಅಂತಲೇ ಹೇಳ್ತಾರೆ. ಅದರಿಂದ ಮಹಾಲಕ್ಷ್ಮಿಗೆ ಇವೆಲ್ಲ ಪ್ರಿಯವಾಗಿರೋದು. ಈ ಪ್ರಿಯವಾಗಿರೋದನ್ನು ನಾವು ಲಕ್ಷ್ಮೀ ಸನ್ನಿಧಿನಲ್ಲಿಟ್ಟು ಪೂಜೆ ಮಾಡ್ತೀವಿ. ಆದರೆ ಪೂಜೆ ಮಾಡೋದಕ್ಕಿಂತ ಆಕರ್ಷಣೆ ಮಾಡಬೇಕು. ಅವಕ್ಕೆ ಅವುಗಳಿಗೆ ಅಂತ ಒಂದೊಂದು ಮಂತ್ರ ಇದೆ, ಆ ಮಂತ್ರಗಳನ್ನ ಜಪಿಸ್ಬೇಕು. ಲಕ್ಷ್ಮಿ ಇರೋ ಜಾಗದಲ್ಲಿ ನಾರಾಯಣನೂ ಇರಬೇಕು. ಲಕ್ಷ್ಮಿ ಇಲ್ದಿದ್ದಾಗ ನಾರಾಯಣ ಇರಲಿಲ್ಲ ಅಂದರೆ ಅದಾಗಲ್ಲ. ದಂಪತಿಗಳಿಬ್ಬರು ಒಂದಾಗಿ ಸೇರಿದ್ರೇ ಆ ಲಕ್ಷ್ಮಿ ಆ ಲಕ್ಷ್ಮಿನ ಹುಡ್ಕೊಂಡು ನಾರಾಯಣ ಬರ್ತಾರೆ, ನಾರಾಯಣನ ಹುಡ್ಕೊಂಡು ಲಕ್ಷ್ಮಿ ಬರ್ತಾರೆ. ಅವರಿಬ್ಬರೂ ಕೂಡ ಒಂದು ಜಾಗದಲ್ಲಿದ್ದಾಗ ಅವರು ನಮ್ಮನ್ನು ಬಿಟ್ಟು ಕದಲೋದಿಲ್ಲ. ಎಲ್ಲಿ ಪೂಜೆ ಪುನಸ್ಕಾರಗಳು ಆನಂದವಾಗಿ ನಡೀತಾಯಿತೋ ಅವ್ರೇನು ಮಾಡ್ತಾರೆ, ನಾವು ಇಲ್ಲೇ ಇರಬೇಕು ಅನ್ನೋದು ಮನಸ್ಸು ಅವ್ರಿಗೆ ಹಾಕುತ್ತೆ. ಈಗ ಯಾರೋ ನೆಂಟರು ಬರ್ತಾರೆ, ನಾವು ಅವ್ರಿಗೆ ಒಳ್ಳೆ ಉಪಚಾರ ಮಾಡ್ತಿದ್ದಾಗ ಅವ್ರೇನು ಮಾಡ್ತಾರೆ, ಅಯ್ಯೋ ಇನ್ನೂ ಒಂದೆರಡು ದಿವಸ ಇರಬೇಕಪ್ಪ ಇವ್ರ ಮನೇಲಿ, ಒಳ್ಳೆಯವರು, ನಮ್ಮನ್ನು ಚೆನ್ನಾಗಿ ಉಪಕಾರ ಮಾಡ್ತಾ ಉಪಚಾರ ಮಾಡ್ತಿದ್ದಾರೆ, ಇವ್ರು ಯಾರೂ ಇಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ, ನಾವು ಇನ್ನೂ ಒಂದೆರಡು ದಿವಸ ಇರಬೇಕು ಅಂತಾರಲ್ಲ. ಅದೇ ಥರ ನಮ್ಮ ಪೂಜೆ ಪುನಸ್ಕಾರಗಳು, ನಮ್ಮ ಭಾವ ಭಾವಗಳು ಅವರಿಗೆ ಚೆನ್ನಾಗಿ ಕಾಣ್ತು ಅಂದಾಗ ನಾವಿಲ್ಲೇ ಕ್ಷಿರವಾಗಿರಬೇಕು ಅನ್ನೋ ಮನಸ್ಸು ಅವ್ರಿಗೆ ಬರುತ್ತೆ. ಆ ವಿಧಾನಗಳು ನಾವೆಲ್ಲ ನಾವು ಕಂಡುಹಿಡಿಬೇಕು. ಒಂದೊಂದರಲ್ಲಿ ಒಂದೊಂದು ಶಕ್ತಿನ ತುಂಬಬೇಕು. ತಿಳಿದೆ ಸುಮ್ಮನೆ ಮೂಕು ಮೂಕವಾಗಿ ಬಟ್ಲಲ್ಲಿ ತುಂಬಿ ಗುರುಗಂಜಿನ ತುಂಬಿಡೋದು, ಆಮೇಲೆ ಮತ್ತು ಕವಡೆನ ತುಂಬಿಡೋದು, ಮತ್ತು ನಾವು ಇನ್ನೂ ಹಲವಾರು ಪಾ ನಾವು ಗೋಮತಿ ಚಕ್ರನ ತುಂಬಿಡೋದು, ಅದಕ್ಕೆಲ್ಲ ಒಂದು ಜೀವ ಕಳೆ ಬೇಡವಾ? ಜೀವ ಕಳೆ ಹಿಡ್ದೇನೆ ನೀವು ಸುಮ್ಮನೆ ಇಕ್ಬಿಟ್ರಿ ಅಂದರೆ ಏನಾಗುತ್ತೆ?
ಈಗ ನೀವು ಯಾರಿಗೋ ಊಟಕ್ಕೆ ಕುಂಡ್ರಿಸ್ತೀರಾ, ಊಟಕ್ಕೆ ಕುಂಡ್ರಿಸ್ಬಿಟ್ಟು ಊಟ ಮಾಡಿ ಅಂತ ಹೇಳ್ಬೇಕು. ಸುಮ್ಮನೆ ತಟ್ಟೆನಲ್ಲಿ ಇಟ್ಬಿಟ್ಟು ಅವ್ರೇನು ಮಾಡ್ತಾರೆ, ನಮ್ಗೆ ಇನ್ನೂ ಅವ್ರು ಊಟ ಮಾಡು ಅಂತ ಹೇಳಿಲ್ಲ ಅಂದ್ಬಿಟ್ಟು ಸುಮ್ಮನೆ ಕೈ ಒಣಗ್ಸ್ಕೊಂಡು ಕುತ್ಕೊಂಡಿರ್ತಾರೆ. ನಿಮ್ಮ ಊಟ ಎಲ್ಲ ತಣ್ಣಗಾಗ್ಬಿಡುತ್ತೆ. ಆ ಥರ ಇದು ವಿಧಾನಗಳು. ನೀವು ಅದನ್ನೆಲ್ಲ ಮಾಡೋ ತಂತ್ರಗಳು ಕಲಿಬೇಕು. ಇವೆಲ್ಲ ತಂತ್ರಗಳು. ಇದು ಲಕ್ಷ್ಮೀ ತಂತ್ರ. ಈ ಲಕ್ಷ್ಮೀ ತಂತ್ರದಲ್ಲಿ ನೀವು ಬ ಮಾಡಬೇಕಾಗಿರೋದು ಇಂಥ ಸಮಯ ನಿಮಗೆ ಯಾವಾಗೂ ಬರೋದಿಲ್ಲ. ಎಷ್ಟೋ ನಿಮ್ಗೆ ಹೇಳ್ತಿದ್ದೀನಿ, ನಿಮ್ಮ ಬಡತನಗಳ್ನ ದೂರ ಮಾಡ್ಕೊಳ್ಳಿ, ನಿಮ್ಮ ಸಿರಿ ಲಕ್ಷ್ಮಿನ ಸಿರಿ ಮಹಾಲಕ್ಷ್ಮಿನ ಮನೆಗೆ ಆಗಮನ ಮಾಡ್ಕೊಳ್ಳಿ, ಲಕ್ಷ್ಮೀನಾರಾಯಣನ ಆಗಮ ಮಾಡ್ಕೊಳ್ಳಿ, ನಿಮ್ಮ ಮನೇನ ಬಡತನನ ಬಡ್ದೋಡಿಸ್ರಿ. ನಿಮ್ಮ ದು ಮನೆಯಲ್ಲಿರುವಂಥ ದುಷ್ಟಶಕ್ತಿ ಮಹಾಲಕ್ಷ್ಮಿ ಅವಳ ಪಾದದ ಧೂಳು ಸೋಕದೊಡನೆ ದುಷ್ಟಶಕ್ತಿಗಳು ದುಷ್ಟ ವ್ಯಾಧಿಗಳು ಎಲ್ಲ ದಮನವಾಗಿ ಹೋಗ್ಬಿಡ್ತವೆ ಅಂದ್ಬಿಟ್ಟು ಮಹಾಲಕ್ಷ್ಮಿ ಇದ್ದ ಕಡೆ ಯಾವ ದುಷ್ಟಶಕ್ತಿನೂ ಮಂದು ಸೇರೋದಿಲ್ಲ. ಅದರಿಂದ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ, ಇದನ್ನು ನೀವು ಸುಮ್ಮನೆ ಮೂಕು ಮೂಕವಾಗಿ ಇಟ್ಕೊಂಡ್ರೆ ಪ್ರಯೋಜನ ಇಲ್ಲ. ಇದಕ್ಕೆ ನೀವು ಬಂದು ಕವಡೆನ ನೀವು ಅದನ್ನು ಶುದ್ಧಿ ಮಾಡಬೇಕು. ಶುದ್ಧಿ ಮಾಡಿ ಅದನ್ನು ಹಾಲು ನೀರಲ್ಲಿ ತೊಳೆದು ಹಾಲಲ್ಲಿ ಅದಕ್ಕೆ ಅಭಿಷೇಕ ಮಾಡಬೇಕು. ಅಭಿಷೇಕ ಅಂದರೆ ನಾವು ಹುಯ್ಯೋದಲ್ಲ, ನೀರು ಹಾಲಲ್ಲಿ ಹಾಕಬೇಕು. ಹಾಲಲ್ಲಿ ಹಾಕಿದ ನಂತರ ನೀವು ಮತ್ತು ಜೇನಲ್ಲಿ ಹಾಕಬೇಕು. ಜೇನಲ್ಲಿ ಹಾಕಿದ ನಂತರ ಶುದ್ಧವಾದ ನೀರಿನಲ್ಲಿ ತೊಳಿಬೇಕು. ಶುದ್ಧವಾದ ನೀರಲ್ಲಿ ಚ ತೊಳೆದಾಗ ನೀವು ಎಲ್ಲನ ನೀವು ತಿ ಇದು ಪುಣ್ಯ ತೀರ್ಥಗಳು ಇರ್ತಾವಲ್ಲ, ಪುಣ್ಯ ನದಿ ತೀರ್ಥಗಳು, ನೀವು ಅಂಥ ತೀರ್ಥಗಳಲ್ಲಿ ಒಂದು ಸತಿ ಎಲ್ಲ ಶುದ್ಧ ಮಾಡಿಬಿಟ್ಟು ಪುಣ್ಯ ತೀರ್ಥದಲ್ಲಿ ತೊಳಿಬೇಕು. ಆ ತೀರ್ಥದಲ್ಲಿ ತೊಳೆದಾದ ನಂತರ ಪನ್ನೀರಲ್ಲಿ ಒಂದು ಹತ್ತು ನಿಮಿಷ ಹಾಕಬೇಕು. ಪನ್ನೀರಲ್ಲಿ, ಪನ್ನೀರು ಅಂದರೆ ರೋಸ್ ವಾಟ್ರು, ಅದನ್ನು ಕೂಡ ಕೆಲವರು ಪನ್ನೀರು ಅಂದರೆ ಏನು ಅಂತ ಕೇಳ್ತೀರಾ. ಪನ್ನೀರು ಅಂದರೆ ರೋಸ್ ವಾಟ್ರು ನಾನು ಹೇಳ್ತಿರೋದು. ಅದರಲ್ಲಿ ಒಂದು ಹತ್ತು ನಿಮಿಷ ಐದು ನಿಮಿಷ ನೆಂದು ಹಾಕ್ಬಿಟ್ಟು ಅದರಿಂದ ತೆಗೆದು ಒಂದು ಶುದ್ಧವಾದ ಬಟ್ಟೆಯಲ್ಲಿ ತಗೊಂಡು ಅದನ್ನು ಒರೆಸ್ಬಿಟ್ಟು ಒಂದು ಬಟ್ಲು, ಒಂದು ಬಟ್ಲಂದರೆ ಕುಡಿಕೆ ದಪ್ಪ ಚೊಂಬುಗಳು ಚಿಕ್ಕ ಚಿಕ್ಕದಾಗಿರ್ತವೆಲ್ಲ ಚೊಂಬುಗಳು, ಆ ಚೊಂಬಿನಲ್ಲಿ ತಗೊಂಡು ನೂರ ಎಂಟು ನೂರ ಎಂಟು ನೀವು ಕವಡೆಗಳು ಹಾಕಬೇಕು. ನೂರ ಎಂಟು ಕವಡೆ, ನೂರ ಎಂಟು ಗೋಮತಿ ಚಕ್ರ. ಅದರಲ್ಲಿ ಗೋಮತಿ ಚಕ್ರದಲ್ಲಿ ಈ ಮಂತ್ರ ನಾನು ಇವಾಗ ಕೊಟ್ಟಿದ್ದೀನಲ್ಲ, ಅದನ್ನು ನೂರ ಎಂಟು ಗೋಮತಿ ಚಕ್ರದಲ್ಲಿ ಈ ಮಂತ್ರನ ಬರೆದುಬಿಟ್ಟು ಒಂದು ಚಕ್ ಒಂದು ಚೊಂಬಿನಲ್ಲಿ ಹಾಕಿ, ಮತ್ತು ಇಲ್ಲ ಅಂದರೆ ನೀವು ಬರೆಯೋಕ್ಕಾಗಲಿಲ್ಲ ಅಂದರೆ ಒಂದು ಯಂತ್ರದಲ್ಲಿ ನೀವು ತಗಡಿನಲ್ಲಿ ಬರೆದುಬಿಟ್ಟು ಮಂತ್ರನ ಒಂದು ಚೊಂಬಿನಲ್ಲಿ ನೂರ ಎಂಟು ಗೋಮತಿ ಚಕ್ರದಲ್ಲಿ ಚ ಗೋ ನೂರ ಎಂಟು ಬರೆದು ಹಾಕ್ಬಿಟ್ಟು ಒಂದು ಚೊಂಬಿನಲ್ಲಿ ತುಂಬಿ, ಚೊಂಬಿನಲ್ಲಿ ತುಂಬುವಾಗ ನೀವು ಅದಕ್ಕೆ ಜವಾದು ಮತ್ತು ಗೋ ಜವಾದು, ಅರ್ತರು, ಅರ್ತರ್ವಲ್ಲ, ಜವಾದು, ಪುನುಗು, ಮತ್ತು ಇವೆಲ್ಲ ಹಾಕಿ ನೀವು ಶುದ್ಧವಾಗಿ ಇರೋವಂಥದ್ದನ್ನು ಹಾಕ್ಬಿಟ್ಟು ನೀವು ಅದಕ್ಕೆ ಮತ್ತು ಯಂತ್ರನ ಬರೆದು ಯಂತ್ರಕ್ಕೆ ನೀವು ಪುನುಗು, ಜವಾದು ಇವೆಲ್ಲ ಸವರ್ಬಿಟ್ಟು ಯಂತ್ರದಲ್ಲಿ ನೀವು ಕೆಳಗೆ ಹಾಕ್ಬಿಡ್ಬೇಕು. ಚೊಂಬು ಕೆಳಗೆ ದೊಡ್ಡದಾಗಿ ಮಾಡಿಬಿಟ್ಟು ಯಂತ್ರನ ಓಪನ್ ಮಾಡಿಬಿಟ್ಟು ಅದಕ್ಕೆಲ್ಲ ಸವರ್ಬಿಟ್ಟು ಕೆಳಗೆ ಹಾಕಿ ಆಮೇಲೆ ಗೋಮತಿ ಚಕ್ರ ಅದ್ರ ಮೇಲೆ ಇಡಬೇಕು, ಹಾಕಬೇಕು. ಹಾಕಾದ್ಮೇಲೆ ನೀವು ಎರಡನ್ನೂ ಹಿಡ್ಕೊಂಡು ಮತ್ತು ಲಕ್ಷ್ಮೀ ಮಂತ್ರನೂ ಅಷ್ಟೇ, ಲಕ್ಷ್ಮೀ ಮಂತ್ರ ನೀವು ಬರೆದ್ಬಿಟ್ಟು ಚಕ್ರ ಯಂತ್ರದಲ್ಲಿ ಆ ತಗಡಲ್ಲಿ ತಗಡಲ್ಲಿ ಬರೆದು ಅದನ್ನು ತಗಡು ಶುದ್ಧಿ ಮಾಡಬೇಕು. ಶುದ್ಧಿ ಮಾಡಿ ಅಂದರೆ ಅದಕ್ಕೂ ಹಾಲು ಹಾಲಲ್ಲಿ ಅಭಿಷೇಕ ಮಾಡಿ ಶುದ್ಧಿ ಮಾಡಿ ಅದನ್ನು ಪನ್ನೀರ್ ನೀವು ಯಾವ್ದು ರೀತಿಯಾಗಿ ಇದನ್ನೆಲ್ಲ ನೀವು ಇದು ಮಾ ಹಾಲಲ್ಲಿ ನೀವು ಶುದ್ಧಿ ಮಾಡ್ತೀರೋ ಅದೇ ರೀತಿಯಾಗಿ ತಗಡನ್ನು ಶುದ್ಧಿ ಮಾಡಿ ಮಂತ್ರ ಬರೆದು ಬಿಡಬೇಕು. ಬರೆದಾದ ನಂತರ ಶುದ್ಧಿ ಮಾಡಬೇಕು. ಶುದ್ಧಿ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಾಡಿ ಚೊಂಬನ ಕೆಳಗೆ ಇಡಬೇಕು. ಚೊಂಬನ ಕೆಳಗೆ ಇಟ್ಟಾದ ನಂತರ ನು ಮತ್ತು ಇವು ಇವು ಈ ಕವಡೆಯನ್ನು ಕೂಡ ಪ್ರಾಣ ಪ್ರತಿಷ್ಠೆ ಆಗಬೇಕು. ಮತ್ತು ಗೋಮತಿ ಚಕ್ರನೂ ಪ್ರಾಣ ಪ್ರತಿಷ್ಠೆ ಆಗಬೇಕು. ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ಟು ಲಗ್ ನಾರಾಯಣನಿಗೆ ಗೋಮತಿ ಚಕ್ರ ನಾ ಮತ್ತು ಇದು ಕವಡೆಗೆ ಬಂದು ಲಕ್ಷ್ಮಿ ಲಕ್ಷ್ಮೀ ನಾರಾಯಣ ಇವರಿಬ್ಬರೂ ಇವರಿಬ್ಬರನ್ನು ನೀವು ಸ್ಥಾಪನೆ ಮಾಡಿ ನೀವು ಕಳ್ಸೋದ ಮುಖಾಂತರದಲ್ಲಿ ಲಕ್ಷ್ಮೀ ನಾರಾಯಣ ಇರಲೇಬೇಕು. ನಮಗೆ ಲಕ್ಷ್ಮಿ ಇಲ್ಲಾಂದರೆ ಯಾವ ಕೆಲಸನೂ ಆಗಲ್ಲ. ಲಕ್ಷ್ಮಿನೇ ನಮಗೆ ಒಂದು ದೊಡ್ಡ ಶಕ್ತಿ. ಆ ಲಕ್ಷ್ಮಿ ಇಲ್ಲ ಅಂದರೆ ನಾವು ಮೂರು ಪೈಸಕ್ಕೂ ನಮಗೆ ಗೌರವ ಇರೋದಿಲ್ಲ. ಲಕ್ಷ್ಮಿಗೋಸ್ಕರನೇ ಜೀವನ, ಲಕ್ಷ್ಮಿಗೋಸ್ಕರನೇ ನಾವು ಇದೆಲ್ಲ ಮಾಡ್ತಿರೋದಲ್ವಾ. ಆ ಲಕ್ಷ್ಮಿನ ಒಲಿಸ್ಕೊಳ್ಳೋಕ್ಕೋಸ್ಕರ ಈ ದಿನಗಳಲ್ಲಿ ನೀವು ಲಕ್ಷ್ಮಿನ ಆವಾಹನೆ ಮಾಡ್ಕೊಳ್ಳಿ. ಇದನ್ನಿಟ್ಟು ನೀವು ನಾನು ಕೊಟ್ಟಿರೋ ಎರಡು ಮಂತ್ರಗಳನ್ನು ಕೂಡ ನೀವು ಪೂಜೆ ಮಾಡಿ, ಜಪ ಮಾಡಿ, ಹೂವಿನಲ್ಲಿ ಹರ ಅಲ ಅರ್ಚನೆ ಮಾಡಿ, ಮಂತ್ರಗಳು ಹೇಳ್ಕೊಂಡು ಇದು ನೀವು ನಾರಾಯಣನಿಗೆ ನೀವು ಗೋಮತಿ ಚಕ್ರಕ್ಕೆ ನಾರಾಯಣನ ಮಂತ್ರ ಹೇಳ್ಕೊಂಡು ನೂರ ಎಂಟು ಹೂವನ ಅರ್ಚನೆ ಮಾಡಿ, ಲಕ್ಷ್ಮಿಗೆ ನೂರೆಂಟು ಹೂವುಗಳ್ನ ಹೇಳ್ಕೊಂಡು ನೂರೆಂಟು ಪುಷ್ಪಗಳನ್ನ ಅರ್ಚನೆ ಮಾಡಿ, ಅಲ್ಲಿ ಧೂಪ ದೀಪ ನೈವೇದ್ಯಗಳೆಲ್ಲ ಇಡಿ. ಅದೆಲ್ಲ ಆದ ನಂತರ ಮತ್ತೆ ನೀವು ನೂರ ಎಂಟು ಇಟ್ಟಿರ್ತೀರಲ್ಲ, ಪೂಜೆ ಎಲ್ಲ ಆದ ನಂತರ ನವರಾತ್ರಿ ಎಲ್ಲ ಮುಗಿದ ನಂತರ ಎರಡು ಗಂಟುಗಳು ತಗೊಂಡು ನೀವು ಒಂದು ಬಿಳಿ ಬಟ್ಟೆಯಲ್ಲಿ ನೀವು ಕವಡೆನ ಗಂಟು ಕಟ್ಟಿ, ಒಂದು ಇನ್ನೊಂದು ಗಂಟನ್ನ ನೀವು ಗೋಮತಿ ಚಕ್ರನ ಒಂದು ಕೆಂಪು ಬಟ್ಟೆ ಈ ಹಳದಿ ಬಟ್ಟೆಯಲ್ಲಿ ಗಂಟು ಕಟ್ಟಿ, ಹಳದಿ ಬಟ್ಟೆಯಲ್ಲಿ ಕಟ್ಗಂಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಅದಕ್ಕೆ ಜವಾದು ಎಲ್ಲ ಹಾಕಿ ಒಳಗೆ ಗೋಮತಿ ಚಕ್ರಕ್ಕೂ ಮತ್ತು ಇದು ಕವಡೆಗೂ ಎರಡು ಗಂಟುಗೂ ಹಾಕಿ ಅರಿಶಿನ ಕುಂಕುಮ ಎಲ್ಲ ಕಟ್ಟಿ ಕಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ಪೂಜೆ ಮಾಡಿ ನೀವು ದುಡ್ಡು ಇಡೋ ಜಾಗದಲ್ಲಿ ನೀವು ಅಲ್ಲಿ ಎತ್ಕೊಂಡೋಗಿ ಅಲ್ಲಿ ಇಟ್ಕೊಳ್ಳಿ. ಮತ್ತು ಅಂಗಡಿ ವ್ಯಾಪಾರ ಮಾಡ್ತೀರಲ್ಲ ಅಂಥವರು ನವರಾತ್ರಿ ಮುಗಿದ ನಂತರ ನೀವು ತಗೊಂಡೋಗಿ ನೀವು ಗಲ್ಲಾಪೆಟ್ಟಿನಲ್ಲಿ ಇಟ್ಕೊಳ್ಳಿ. ದಿನನಿತ್ಯ ಅದಕ್ಕೊಂದು ಧೂಪ ದೀಪ ಹಾಕಿ ಈ ಮಂತ್ರನ ಇಪ್ಪತ್ತೊಂದು ಸತಿನೋ ಆದರೆ ನೂರೆಂಟು ಸತಿನೋ ಹೇಳ್ಕೊಳ್ಳಿ ಎರಡು ಮಂತ್ರನೂ. ಆಗ ನೋಡಿ ನಿಮಗೆ ಮಹಾಲಕ್ಷ್ಮಿ ನಿಮ್ಮಿಂದನೇ ನಿಮ್ಮ ಹಿಂದೆನೇ ಆ ತಾಯಿ ಸುತ್ತರಿತಾ ಇರ್ತಾಳೆ. ಅದು ನೋಡಿ ಯಾವ ರೀತಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ದಿನನಿತ್ಯ ನಿಮ್ಮ ಬಡತನ ಅನ್ನೋದು ದಿನೇ ದಿನೇ ದೂರ ಆಗ್ತಾ ಇರುತ್ತೆ. ಒಂದೇ ದಿಢೀರ್ನೆ ಬಂದು ಬಂದ್ಬಿಟ್ಟು ನಿಮ್ಗೆ ಲಾಟ್ ಲಾಟೆ ಬೀಳುತ್ತೆ ಅಂತ ನಾನು ಹೇಳ್ತಿಲ್ಲ. ನಿಮಗೆ ದಿನೇ ದಿನೇ ಸಣ್ಣದಾದಂಥ ಮಳೆ ಪ್ರಾರಂಭವಾಗುತ್ತೆ ಅಂತಾರಲ್ಲ, ಹಂಗೆ ಹನಿ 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 ಬೀಳಕ್ಕೆ ಶುರುವಾಗುತ್ತೆ. ಹಂಗೆ ಆಮೇಲೆ ಹನಿ ಹನಿ ಬಿದ್ದಾದ್ಮೇಲೆ ಏನಾಗುತ್ತೆ, ಒಂದು ದೊಡ್ಡ ಮಳೆ ಬರುತ್ತಲ್ಲ ಹಂಗೆ. ಇದು ನಿಮಗೆ ಈ ಪೂಜೆ ಮಾಡಿ ನೋಡಿ. ಈ ಕವಡೆಯಿಂದ ಭಾಳ ಕಾರ್ಯಗಳು ಮಾಡ್ಬೋದು. ಕವಡೆಯಿಂದನೇ ಶಾಸ್ತ್ರ ಹೇಳ್ತೀವಿ. ಆ ಕವಡೆಯಿಂದ ನೋಡಿ ಶಾಸ್ತ್ರ ಹೇಳುವಾಗ ಅದರಲ್ಲಿ ನಮಗೆ ನುಡಿತಾಳೆ ಮಹಾತಾಯಿ ಮಹಾಕಾಳಿ. ಅದರಲ್ಲಿ ನುಡ್ದಂಗೆ ನಮ್ಮ ಕಾರ್ಯಗಳು ಇಂಥದೇ ಅನ್ನುವಾಗ ಇಂಥ ಕಾರ್ಯ ನಡೀತೈತೆ ಅಂತ ಅವಳು ಉತ್ತರ ಕೊಡ್ತಾಳೆ. ಅದರಂತೆ ಇದು ಕವಡೆ ಅಂದರೆ ಮಹಾಲಕ್ಷ್ಮಿ. ಈ ಮಹಾಲಕ್ಷ್ಮಿ ಸಾಕ್ಷಾತ್ಕಾರವಾಗಿದ್ದಾಳೆ. ಆದರೆ ನಮ್ಗೆ ಇವೆಲ್ಲ ಅರ್ಥವಾಗಲ್ಲ. ಇದರಲ್ಲಿ ಏನಿದೆ, ಇದರಲ್ಲಿ ಏನು ಶಕ್ತಿ, ಏನು ಮಾಯಿ ಅನ್ನೋದು ನಮ್ಗೆ ಅರ್ಥವಾಗಲ್ಲ. ತುಂಬಿ ಇಟ್ಕೊಳ್ಳೋದಲ್ಲ, ಇದಕ್ಕೆ ಒಂದೊಂದಾಗಿ ಒಂದೊಂದಾಗಿ ನಾವು ಪೂಜೆ ಮಾಡೋದು. ಮತ್ತು ಗೋಮತಿ ಚಕ್ರಕ್ಕೆ ನಾರಾಯಣನ ಪೂಜೆ ಮಾಡಿ, ನೀವು ಕವಡೆಗೆ ಲಕ್ಷ್ಮೀ ಪೂಜೆ ಮಾಡಿ, ಮಂತ್ರ ಹೇಳಿ, ಎರಡಕ್ಕೂ ನಾನು ಕೊಟ್ಟಿದ್ದೀನಿ. ಮತ್ತು ಇದರಲ್ಲಿ ಇನ್ನೂ ನಿಮಗೆ ಗೋ ಇದು ಕವಡೆ ಒಳಗೆ ಮತ್ತು ಅದರಲ್ಲಿ ಇನ್ನೂ ಬೇರೆ ಬೇರೆ ಐ ಅದನ್ನು ತುಂಬಿ ನೀವು ಆಕರ್ಷಣೆ ಮಾಡ್ಕೊಳ್ಳೋದು, ವಶೀಕರಣ ಮಾಡ್ಕೊಳ್ಳೋದು, ಸ್ತ್ರೀನ ಹೊಲಿಸ್ಕೊಳ್ಳೋದು, ಪುರುಷನ ಹೊಲಿಸ್ಕೊಳ್ಳೋದು, ಅದು ಕವಡೆನಲ್ಲಿ ಇನ್ನೂ ಹಲವಾರು ಇದ್ದಾವೆ. ನಾನು ಇವಾಗ ಅದೆಲ್ಲ ಹೇಳ್ತಿಲ್ಲ, ಲಕ್ಷ್ಮಿಗೆ ಮಾತ್ರ ನಾನು ತಿಳಿಸ್ತಾ ಇದ್ದೀನಿ. ನಮಗೆ ಬೇಕಾಗಿರೋದು ಲಕ್ಷ್ಮಿನ ಆ ಸಿದ್ಧಿ ಮಾಡ್ಕೊಳ್ಳೋಕ್ಕೆ. ನವರಾತ್ರಿ ನಮಗೆ ಬರ್ತಿದೆ, ನೀವು ಅವಾಗ ನಾನು ಹೇಳಿದ್ರೆ ಹಾಗಲ್ಲ, ಇವಾಗೆಲ್ಲ ತಂದು ಹಣೆ ಮಾಡ್ಕೊಳ್ಳಿ, ಮಾಡಿಕೊಂಡು ಪೂಜೆ ಮಾಡಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ಕೊಳ್ಳಿ, ನೀವೆಲ್ಲ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ ಅನ್ನೋದಕ್ಕೋಸ್ಕರ ನಮ್ಮ ಇದು ವಿಧವಾಗಿ ನಿಮಗೆ ತಿಳಿಸಿದ್ದೀನಿ ಪ್ರಿಯ ವೀಕ್ಷಕರೇ. ಇನ್ನೂ ಹಲವಾರು ನಿಮಗೆ ತಿಳಿಸ್ಬೇಕು ಕವಡೆಯಿಂದ ಅಂದರೆ ನೀವು ಒಳ್ಳೊಳ್ಳೆ ಲೈಕ್ಗಳು ಕೊಟ್ಟಾಗ ನಿಮ್ಗೆ ಇದು ಪ್ರೀತಿ ಆಗಿದೆ ಅಂದ್ಬಿಟ್ಟು ನಾನು ಕವಡೆಯಲ್ಲಿ ಇರೋಂಥ ಪ್ರಯೋಗನ ತಿಳಿಸ್ಕೊಡ್ತೀನಿ ನಿಮಗೆ. ಇನ್ನೂ ಹಲವಾರು ಪ್ರಯೋಗಗಳಿದ್ದಾವೆ, ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ನಿಮಗೆ ತಿಳಿಲಿಲ್ಲ ಅಂದರೆ ನನಗೆ ಕಮೆಂಟಲ್ಲಿ ಕೇಳಿ, ನಾನು ಇನ್ನೂ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.